ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ ಸೂರ್ಯಕುಮಾರ್ ಯಾದವ್ ಅವರಿಗೆ ಟಿ ಟ್ವೆಂಟಿ ಕ್ಯಾಪ್ಟನ್ಗೆ ಬಿಗ್ ಚಾಲೆಂಜ್. ಎಸ್, ಸೂರ್ಯಕುಮಾರ್ ಯಾದವ್ಗೆ ವಿಲನ್ ಆಗ್ತಾರ ಶುಭ್ಮನ್ gill? ಹಾಗಾದರೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಪ್ರತಿಷ್ಠೆಯ ಏಷ್ಯಾ ಕಪ್ tourney team India T twenty captain Suryakumar Yadav ಪಾಲಿಗೆ ಅಗ್ನಿ ಪರೀಕ್ಷೆಯ ಕಣವಾಗಿ ಮಾರ್ಪಟ್ಟಿದೆ. ಎಸ್, ಶುಭ್ಮನ್ gill ಎಂಟ್ರಿ ಸೂರ್ಯಕುಮಾರ್ ಯಾದವ್ ನೆಮ್ಮದಿಯನ್ನು ಕಸಿದುಕೊಂಡಿದೆ. ಅರಬ್ಬರ ನಾಡಲ್ಲಿ ಸೂರ್ಯ ಅಬ್ಬರಿಸಿದ್ರೆ ಸೇಫ್, ಫ್ಲಾಪ್ ಆದ್ರೆ ತಲೆದಂಡ ಫಿಕ್ಸ್. ಶುಭ್ಮನ್ gill ಎಂಟ್ರಿ ಸೂರ್ಯಕುಮಾರ್ ಸ್ಥಾನಕ್ಕೆ ಕುತ್ತು ತಂದಿರೋದ್ಯಾಕೆ ಎನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಏಷ್ಯಾ ಕಪ್ ಟೂರ್ನಿಗೆ ಕೌಂಟ್ ಡೌನ್ ಶುರುವಾಗಿದೆ. ಇಂದು ಅಥವಾ ನಾಳೆ ಸೂರ್ಯಕುಮಾರ್ ಸೈನ್ಯ ಯುಎಇ ಫ್ಲೈಟ್ ಹತ್ತಲಿದೆ. ಈ ಬಾರಿ ಏಷ್ಯಾ ಕಪ್ ಟೂರ್ನಿಗೆ ಟೀಂ ಇಂಡಿಯಾದ ಹಲವರ ಪಾಲಿಗೆ ಅಗ್ನಿ ಪರೀಕ್ಷೆಯ ಕಣವಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ ಆಡಬೇಕು ಅಂದ್ರೆ ಏಷ್ಯಾ ಕಪ್ನಲ್ಲಿ ಮಿಂಚಲೇಬೇಕಿದೆ. captain ಸೂರ್ಯಕುಮಾರ್ ಯಾದವ್ನಿಗೆ ಯುಎಇನಲ್ಲಿ ಅಗ್ನಿ ಪರೀಕ್ಷೆ. ಉಳಿದೆಲ್ಲ ಆಟಗಾರರ ಕತೆ ಹಾಗಿರಲಿ, ಏಷ್ಯಾ ಕಪ್ನಲ್ಲಿ ಟಿ ಟ್ವೆಂಟಿ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ಗೆ ರಿಯಲ್ ಚಾಲೆಂಜ್ ಎದುರಾಗಲಿದೆ. ಏಷ್ಯಾ ಕಪ್ನಲ್ಲಿ ಮಿಸ್ಟರ್ ತ್ರೀ ಸಿಕ್ಸ್ಟಿ ಬ್ಯಾಟರ್ ಮಿಂಚಿದ್ರೆ ಮಾತ್ರ ಸೇಫ್, ಫೇಲಾದ್ರೆ ನಾಯಕತ್ವದ ಜೊತೆಗೆ ತಂಡದಲ್ಲಿ ಸ್ಥಾನವೂ ಹೋಗೋ ಸಾಧ್ಯತೆ ದಟ್ಟವಾಗಿದೆ. ಟಿ ಟ್ವೆಂಟಿ ವಿಶ್ವಕಪ್ಗೆ ಯುವ ತಂಡ ಕಟ್ಟೋ ಲೆಕ್ಕಾಚಾರದಲ್ಲಿರೋ ಬಿಸಿಸಿಐ ಸೂರ್ಯನಿಗೆ ಶಾಕ್ ಕೊಟ್ಟರೂ ಅಚ್ಚರಿ ಪಡಬೇಕಾಗಿಲ್ಲ. ನಾಯಕನಾಗಿ ಪಾಸ್ ಆದ ಸೂರ್ಯಕುಮಾರ್ ಯಾದವ್ ಆದ್ರೆ ಬ್ಯಾಟ್ಸ್ಮನ್ ಆಗಿ ಫೇಲ್. ಟೀಂ ಇಂಡಿಯಾದ T twenty captain Suryakumar Yadav shine ಆಗಿದ್ದಾರೆ captain ಆಗಿ. ಆದರೆ ತಂಡವನ್ನು ಮುನ್ನಡೆಸಿದ ಆರು ಸರಣಿಗಳ ಪೈಕಿ ಒಂದರಲ್ಲೂ ಸೋತಿಲ್ಲ. ಐದು ಸರಣಿ ಗೆದ್ದಿದ್ರೆ ಒಂದು ಸರಣಿ ಡ್ರಾನಲ್ಲಿ ಅಂತ್ಯ ಕಂಡಿದೆ. ಇಪ್ಪತ್ತೆರಡು ಪಂದ್ಯಗಳಲ್ಲಿ ತಂಡ ಮುನ್ನಡೆಸಿ ಹದಿನೇಳರಲ್ಲಿ ಗೆಲುವು ತಂದುಕೊಟ್ಟಿದ್ದಾರೆ ಸೂರ್ಯಕುಮಾರ್ ಯಾದವ್ ಅವರು. ಸೂರ್ಯಕುಮಾರ್ ನಾಯಕತ್ವದ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ. ಆದರೆ ಇರೋದು ಅವರ ಬ್ಯಾಟಿಂಗ್. ಪ್ರಶ್ನೆ ಇರೋದು ಪರ್ಫಾರ್ಮೆನ್ಸ್ ಮೇಲೆ. ನಾಯಕನ ಪಟ್ಟವೇರಿದ ಬಳಿಕ ಸೂರ್ಯಕುಮಾರ್ ಬ್ಯಾಟಿಂಗ್ ನಲ್ಲಿ ಫುಲ್ ಸೈಲೆಂಟ್. ಸೂರ್ಯಕುಮಾರ್ ಯಾದವ್ ಸ್ಥಾನಕ್ಕೆ ಕುತ್ತು ತಂದಿರೋದು ಪರ್ಫಾರ್ಮೆನ್ಸ್ ಮತ್ತು ಪೈಪೋಟಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ team India T twenty champion ಆದ ಬಳಿಕ ನಾಯಕನ ಪಟ್ಟ ಅಲಂಕರಿಸಿದ್ದ ಸೂರ್ಯಕುಮಾರ್ ಯಾದವ್ ಮೇಲೆ ಅಪಾರವಾದ ನಿರೀಕ್ಷೆ ಇತ್ತು. ಆದರೆ ನಾಯಕನ ಪಟ್ಟವೇರಿದ್ದೇ ಏರಿದ್ದು ಸೂರ್ಯಕುಮಾರ್ ಬ್ಯಾಟಿಂಗ್ ನಲ್ಲಿ ಫುಲ್ ಫಾರ್ಮ್ ಕಳೆದುಕೊಂಡಿದ್ದಾರೆ. ಮೈದಾನದ ಉದ್ದಗಲಕ್ಕೆ ಚೆಂಡಿನ ದರ್ಶನ ಮಾಡಿಸಿ ಎದುರಾಳಿಗಳನ್ನು ಕಂಗೆಡಿಸುತ್ತಾ ಇದ್ದ ಸೂರ್ಯಕುಮಾರ್ ರನ್ ಗಳಿಸುವಲ್ಲಿ ತಿಣುಕಾಟ ನಡೆಸಿದ್ದಾರೆ. ನಾಯಕನಾದ ಬಳಿಕ ಸೂರ್ಯ ಫುಲ್ ಫೇಲ್ ಫೇಲ್. ಟೀಂ ಇಂಡಿಯಾದ ನಾಯಕನ ಪಟ್ಟವೇರಿದ ಬಳಿಕ ಸೂರ್ಯಕುಮಾರ್ ಯಾದವ್ ಹದಿನೈದು ಪಂದ್ಯಗಳನ್ನು ಆಡಿದ್ದಾರೆ. ಈ ಪಂದ್ಯಗಳಲ್ಲಿ ಕೇವಲ ಹದಿನೆಂಟು ಪಾಯಿಂಟ್ ನಾಲ್ಕು ಎರಡರ ಸರಾಸರಿಯಲ್ಲಿ ರನ್ ಗಳಿಸಿರುವ ಸೂರ್ಯಕುಮಾರ್ ಯಾದವ್ ಎರಡು ಬಾರಿ ಅರ್ಧಶತಕ ಮಾತ್ರ ಗಡಿದಾಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬ್ಯಾಟಿಂಗ್ನಲ್ಲಿ ಸೂರ್ಯಕುಮಾರ್ ಯಾದವ್ ಫೇಲ್. ಎಸ್, ಎರಡ್ ಸಾವಿರದ ಇಪ್ಪತ್ತೈದರ ಕಥೆಯಂತೂ ಇನ್ನೂ ಡಿಫರೆಂಟ್. ಆಡಿದ ಐದು ಪಂದ್ಯಗಳಿಂದ ಸೂರ್ಯಕುಮಾರ್ ಗಳಿಸಿರೋದು ಜಸ್ಟ್ ಇಪ್ಪತ್ತೆಂಟು ರನ್ ಮಾತ್ರ. ಸರಾಸರಿ ಎಷ್ಟು ಗೊತ್ತಾ? ಕೇವಲ ಐದು ಪಾಯಿಂಟ್ ಆರು ಜೀರೋ. ಇದರಲ್ಲಿ ಎರಡು ಪಂದ್ಯಗಳಲ್ಲಿ ಡಕೌಟ್ ಕೂಡ ಆಗಿದ್ದಾರೆ. ಈ ಹೀನಾಯ ಪ್ರದರ್ಶನವೇ ಸದ್ಯ ಸೂರ್ಯಕುಮಾರ್ ಯಾದವ್ ಅಗ್ನಿ ಪರೀಕ್ಷೆಯ ಕಣದಲ್ಲಿರಿಸಿದೆ. ಎಸ್, ಸೂರ್ಯಕುಮಾರ್ ಯಾದವ್ಗೆ Asia Cup last chance. Yes, ಟೀಮ್ ಇಂಡಿಯಾ ಶುಭ್ಮನ್ Gill ಯುಗಾರಂಭವಾಗಿದೆ. ಟಿ ಟ್ವೆಂಟಿ ಫಾರ್ಮೆಟ್ನಿಂದಲೇ ಹೊರಬಿದ್ದಿದ್ದ Gill ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಉಪನಾಯಕನ ಪಟ್ಟವನ್ನು ಕಟ್ಟಲಾಗಿದೆ. ಬಿಸಿಸಿಐ ಸೆಲೆಕ್ಟರ್ಸ್, ಟೀಮ್ ಮ್ಯಾನೇಜ್ಮೆಂಟ್ ಎಲ್ಲರೂ ಗಿಲ್ನ ಆಲ್ ಫಾರ್ಮೆಟ್ನ captain ಮಾಡಲು ಹೊರಟಿದ್ದಾರೆ. ನಾಯಕನ ಪಟ್ಟವೇರಿದ ಬಳಿಕ ಬ್ಯಾಟಿಂಗ್ ಚಾರ್ಮ್ ಕಳೆದುಕೊಂಡಿರುವ ಸೂರ್ಯಕುಮಾರ್ ಯಾದವ್ಗೆ ಏಷ್ಯಾ ಕಪ್ನಲ್ಲೂ ಫೇಲ್ ಆಗಿದ್ದೇ ಆದ್ರೆ ಸಂಕಷ್ಟ ಫಿಕ್ಸ್. ಸೂರ್ಯಕುಮಾರ್ ಯಾದವ್ನನ್ನು ಕೆಳಗಿಳಿಸಿ ಗಿಲ್ಗೆ ಪಟ್ಟಾಭಿಷೇಕ ಮಾಡುವ ಎಲ್ಲಾ ಸಾಧ್ಯತೆ ತುಂಬಾ ದಟ್ಟವಾಗಿದೆ. ನಾಯಕತ್ವ ಸೂರ್ಯಕುಮಾರ್ ಮೇಲಿನ ಒತ್ತಡ ಹೆಚ್ಚಿಸಿದೆ ಅನ್ನೋ ಟಾಕ್ ಕ್ರಿಕೆಟ್ ವಲಯದಲ್ಲಿದೆ. ನಾಯಕನಾದ ಬಳಿಕ ಟೀಮ್ ಇಂಡಿಯಾ ಪರ ಸೂರ್ಯ ಫೇಲ್ ಆಗಿದ್ದಾರೆ. ಆದರೆ ಇದರ ನಡುವೆ ಸಾಮಾನ್ಯ ಆಟಗಾರನಾಗಿ ಐಪಿಎಲ್ ಆಡಿದ ಸೂರ್ಯಕುಮಾರ್ ಯಾದವ್ ತನ್ನ ಹಳೆಯ ಖದರ್ನಲ್ಲೇ ಬ್ಯಾಟ್ ಬೀಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ಅರವತ್ತೈದು ಪಾಯಿಂಟ್ ಒಂದು ಎಂಟರ ಸರಾಸರಿಯಲ್ಲಿ ಏಳುನೂರ ಹದಿನೇಳು ರನ್ ಕೊಳ್ಳೆ ಹೊಡೆದಿದ್ದಾರೆ ಸೂರ್ಯಕುಮಾರ್ ಯಾದವ್ ಅವರು. ನಾಯಕನಾಗಿ ಸೂರ್ಯ ಫೇಲ್ ಆಗಿದ್ರೆ ಶುಭ್ಮನ್ Gill ಟೆಸ್ಟ್ ನಾಯಕನಾದ ಮೊದಲ ಸರಣಿಯಲ್ಲೇ ಶೈನ್ ಆಗಿದ್ದಾರೆ. ಒತ್ತಡವನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಸೂರ್ಯನನ್ನು ಪಟ್ಟದಿಂದ ಕೆಳಗಿಳಿಸಲು ಇದು ಒಂದು ಕಾರಣವಾದರೂ ಅಚ್ಚರಿ ಪಡಬೇಕಾಗಿಲ್ಲ. Captain ಸೂರ್ಯಕುಮಾರ್ ಪಾಲಿಗೆ ಏಷ್ಯಾ ಕಪ್ ಸಮರ ಮಹತ್ವದ ಟೂರ್ನಿಯಾಗಿದೆ. ನಾಯಕನಾಗಿ ಟೀಮ್ ಇಂಡಿಯಾಗೆ ವಿಶ್ವಕಪ್ ಗೆಲ್ಲಿಸಿಕೊಡಬೇಕು ಅನ್ನೋ ಅತಿ ದೊಡ್ಡ ಕನಸು ಜೀವಂತವಾಗಿರಬೇಕು ಅಂದರೆ ಅರಬ್ಬರ ನಾಡಲ್ಲಿ ಸೂರ್ಯಕುಮಾರ್ ಬ್ಯಾಟಿಂಗ್ನಲ್ಲಿ ಮಿಂಚಲೇಬೇಕಿದೆ. ಇದು ಸೂರ್ಯಕುಮಾರ್ ಅವರ ಕ್ರಿಕೆಟ್ ಜೀವನದ ಪ್ರಶ್ನೆಯಾಗಿದೆ. ಹಾಗಾದರೆ ಏಷ್ಯಾ ಕಪ್ನಲ್ಲಿ ಸೂರ್ಯಕುಮಾರ್ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಲಿದ್ದಾರೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.